ಪಟ್ಟಣದ ಹೆಬ್ಬಾಳದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ್ ಅಭಿಮಾನಿ ಬಳಗದ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ದರ್ಶನ್ ಅವರಿಗೆ ಅಂಟಿರುವ ಕಂಟಕ ನಿವಾರಣೆಯಾಗಿ ಜೈಲಿನಿಂದ ಶೀಘ್ರ ಹೊರಬರುವಂತೆ ಪ್ರಾರ್ಥನೆ ಸಲ್ಲಿಸಲಾಯಿತು. ನಂತರ ದರ್ಶನ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಮಧುದಾಸನಪುರ ಮಾತನಾಡಿ, ನಮ್ಮ ಡಿ ಬಾಸ್ ಹೀಗೆ ಮಾಡುವ ವ್ಯಕ್ತಿಯಲ್ಲ. ಅವರನ್ನು ನಾವು ತುಂಬಾ ಹತ್ತಿರದಿಂದ ನೋಡಿದ್ದೇವೆ. ವಾಸ್ತವದಲ್ಲಿ ಏನಾಗಿದೆಯೋ ನಮಗೆ ಗೊತ್ತಿಲ್ಲ. ಇದೀಗ ಅವರಿಗೆ ಅಂಟಿರುವ ಕಳಂಕ ಕಳೆದು ಶೀಘ್ರದಲ್ಲಿ ಜೈಲಿನಿಂದ ಹೊರಬರಲಿ ಎಂಬುದೇ ದೇವರಲ್ಲಿ ನಮ್ಮ ಪ್ರಾರ್ಥನೆ. ಹಾಗಾಗಿ ದೇವಿಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದು, ಕಾನೂನು ಎಲ್ಲರಿಗೂ ಒಂದೇ. ದರ್ಶನ್ ರವರು ನಿಜವಾಗಿಯೂ ತಪ್ಪು ಮಾಡಿದ್ದೇ ಆದರೆ ಕಾನೂನಿನ ಪ್ರಕಾರವಾಗಿ ಅವರಿಗೆ ಶಿಕ್ಷೆಯಾಗಲಿ, ಇಲ್ಲದಿದ್ದರೆ ಅವರು ನಿರ್ದೋಷಿ ಎಂದು ಸಾಬೀತಾಗಿ ಕೂಡಲೇ ಜೈಲಿನಿಂದ ಹೊರಬರಲಿ ಎಂದು ಪೂಜೆ ಸಲ್ಲಿಸಿದ್ದಾಗಿ ತಿಳಿಸಿದರು.
ಸಹ ಕುಟುಂಬಾನಂ ಕ್ಷೇಮಕ್ಷೇಮವಿಜಯಭಯಾೈರಾರೋಗ್ಯ ಐಶ್ವರ್ಯಾಭಿವೃದ್ಧರ್ಥಂ ಧರ್ಮಹರ್ತಕ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧರ್ಥಂ ದೋಷ ಪರಿಹಾರಾರ್ಥಂ ಇಹ ಜನ್ಮನಿ ಜನ್ಮಾಂತರೇಷು ಕ್ರೋಧ ಲೋಭ ಮೋಹ ಮದಮಾತ್ಸರ್ಯ ಸರ್ವಸುಖಸಾರೀಲವ ನವನವ ತಾಪತ್ರಯ ನಿವಾರಣಾರ್ಥಂ ಇಹ ಜನ್ಮನಿ ಜನ್ಮಾಂತರೇಷು ಕ್ರೋಧ ಲೋಭ ಮೋಹ ಮದಮಾತ್ಸರ್ಯ ಸರ್ವಸುಖ ನವನವ ತಾಪತ್ರಯ ನಿವಾರಣ.
ಅಭಿಮಾನಿ ಮನೋಜ್ ಮಾತನಾಡಿ, ದರ್ಶನ್ ಅಣ್ಣ ಈ ರೀತಿಯ ಕೃತ್ಯ ಮಾಡುವಂತಹ ವ್ಯಕ್ತಿಯಲ್ಲ. ಅವರು ನಿಜವಾಗಿಯೂ ನಿರಪರಾಧಿ. ಅವರು ಶೀಘ್ರದಲ್ಲೇ ಜೈಲಿನಿಂದ ಹೊರಬರಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭ ಅಭಿಮಾನಿ ಬಳಗದ ಉಪಾಧ್ಯಕ್ಷ ರಮೇಶ್, ಅಭಿದಾಸನಪುರ, ಮಣಿ, ಆಟೋ ರವಿ, ಬೀರೇಶ ಕೋಟೆ, ಚಿನ್ಮಯ್, ಮಂಜ ಆಟೋ, ಭಾಸ್ಕರ್, ಮಹೇಶ್, ಸುನಿ, ಪುನೀತ್, ರಮೇಶ್ ಮತ್ತು ಅಭಿಮಾನಿ ಬಳಗದ ಪದಾಧಿಕಾರಿಗಳು ಇದ್ದರು.
ಎಲ್ಲ ರಾಜ್ಯದ ಜನತೆಗೆ, ನಮ್ಮ ಡಿ ಬಾಸ್ ಅಭಿಮಾನಿಗಳೆಲ್ಲರಿಗೂ ನಮಸ್ಕಾರ. ನಾವು ಎಚ್ ಡಿ ಕೋಟೆಯಿಂದ ನಮ್ಮ ಡಿ ಬಾಸ್ ಸಂಘದಿಂದ ಮಾತಾಡ್ತಾ ಇರೋದು. ಯಾವ ನಮ್ಮ ಈಗ ಆಗಿರೋ ನಮ್ಮ ಡಿ ಬಾಸ್ಗೆ ಆಗಿರೋಂಥ ಯಾವುದೇ ಆರೋಪ ಆಗಿರ್ಬೋದು ಅಥವಾ ಪ್ರತಿ ಆರೋಪ ಯಾವುದೇ ಆಗಿರ್ಬೋದು, ಅದು ಯಾವುದು ನಾವು ಈಗ ನಂಬೋಕ್ಕಾಗಲ್ಲ. ಯಾಕೆ ಅಂತಂದರೆ ಈಗ ನಾವು ಎಲ್ಲರಿಗೂ ಕಾನೂನಿಗೆ ಗೌರವ ಕೊಡಲೇಬೇಕು. ಕಾನೂನಿಂದ ಏನಾಗುತ್ತೆ ಅದಾಗಲಿ, ತಪ್ಪಿತಸ್ಥರು ಯಾರೇ ಆಗಿದ್ರು ಅವ್ರಿಗೆ ಶಿಕ್ಷೆ ಆಗಲಿ, ಅದನ್ನು ನಾವು ಕೇಳ್ಕೊತೀವಿ. ಯಾಕಂದರೆ ಯಾರೂ ಕಾನೂನು ವಿರುದ್ಧವಾಗಿ ಯಾರೂ ನಿಂತ್ಕೊಳ್ಳೋಕ್ಕಾಗಲ್ಲ, ಕಾನೂನು ಪರವಾಗಿ ನಾವು ಇರೋದು. ಆದರೆ ನಮ್ಮ ಮನಸ್ಸಲ್ಲಿ ಏನಪ್ಪ ಅಂದರೆ ನಮ್ಮ ನಮ್ಮ ಆರಾಧ್ಯ ದೈವ ಅಂತಲೇ ನಾವು ಪೂಜಿಸೋ ನಮ್ಮ ಡಿ ಬಾಸ್ ಅವರು ಯಾವುದೇ ಕಾರಣಕ್ಕೂ ಆ ಥರ ತಪ್ಪು ಮಾಡೋಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲ ಅವರೇ ರೋಲ್ ಮಾಡಲ್ಲು, ಅವರೇ ಆ ಥರ ತಪ್ಪು ಮಾಡಿದ್ರೆ ಅಂದರೆ ಯಾರೂ ನಂಬೋಕ್ಕಾಗಲ್ಲ. ಅದರಿಂದ ಕಾನೂನು ಪ್ರಕಾರ ಏನಾಗಬೇಕು ಅದಾಗಲಿ. ಅದಾದಮೇಲೆ ನಮ್ಮ ಬಾಸು ಯಾವುದೇ ಥರ ದೋಷ ಇಲ್ಲದೆ ಹೊರಗಡೆ ಬರಲಿ ಅಂತ ನಾವೆಲ್ಲರೂ ನಮ್ಮ ಎಚ್ ಡಿ ಕೋಟೆಯಿಂದ ನಮ್ಮ ಡಿ ಬಾಸ್ ಸಂಘದಲ್ಲಿ ಯಾರ್ಯಾರು ಅಭಿಮಾನಿಗಳಿದ್ದಾರೆ, ಅವ್ರ ಪರವಾಗಿ ಯಾರ್ಯಾರಿದ್ದಾರೆ, ಅವರೆಲ್ಲರೂ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯವನ್ನು ನೆರವ ಪೂಜಾ ಕಾರ್ಯ ಮುಗಿಸ್ಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಇಷ್ಟ ಹೇಳಕ್ಕೆ ಬಯಸ್ತೀನಿ.
ಇನ್ನೊಂದು ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ನಾನು ಇವಾಗ ಯಾರ್ಯಾರು ನಮ್ಮ ಬಾಸ್ನ ವಿರುದ್ಧವಾಗಿ ಮಾತಾಡ್ತಾ ಇರೋರು, ಬಾಸ್ ಹೊರಗಡೆ ಇದ್ದಾಗ ಸುಮ್ಮನೆ ಇದ್ದವರು, ನಮ್ಮ ಬಾಸ್ ಒಳಗಡೆ ಇದ್ದಾರೆ ಅಂದ್ಬಿಟ್ಟು ಬೇಕಾ ಬಂದಂಗೆ ಅವ್ರ ಇಷ್ಟ ಬಂದಂಗೆ ಮಾತಾಡೋದು ಅವೆಲ್ಲ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಾವು ಯಾರು ಅಭಿಮಾನಿಗಳು ಕೈ ಕಟ್ಕೊಂಡು ಸುಮ್ಮನೆ ಅಂತೂ ಇರಲ್ಲ. ನಮ್ಮ ಬಾಸ್ ಬರೋ ತನಕ ನಾವು ಮಾತಾಡದೆ ಏನು ಸುಮ್ಮನೆ ಇರ್ಬೋದು. ಬಾಸ್ ಏನಾದ್ರು ಹೊರಗಡೆ ಬಂದ ಮೇಲೆ ನಮ್ಗೇನು ನಮ್ಗೆ ಗೊತ್ತು ಯಾವ ಥರ ಉತ್ತರ ಕೊಡಬೇಕು ಅಂತ, ಆ ಥರ ನಾವು ಉತ್ತರ ಕೊಡ್ತೀವಿ. ನಿಮ್ಮ ಫಿಲಮ್, ನಿಮ್ಮ ಮೂವಿಗಳೆಲ್ಲ ಕನ್ನಡ ಇಂಡಸ್ಟ್ರಿಲಿ ಚೆನ್ನಾಗಿ ಹೋಗ್ಬೇಕು ಅಂತಂದರೆ, ನೀವೆಲ್ಲರೂ ಕನ್ನಡ ಇಂಡಸ್ಟ್ರಿಲಿ ಇರಲೇಬೇಕು ಅಂತಂದರೆ ನಮ್ಮ ಬಾಸ್ನ, ನಮ್ಮ ಬಾಸ್ ಅಭಿಮಾನಿಗಳನ್ನ ಯಾವತ್ತೂ ಕಡೆಗಣಿಸ್ಬೇಡಿ. ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ನಿಮ್ಮ ನೀವು ಯಾ ನೀವು ಯಾರಾದರೂ ಫ್ಯಾನ್ ಆಗಿರಿ, ನೀವು ಅದು ನಮ್ಗೆ ಗೌರವ ಕೊಡ್ತೀವಿ. ನೀವು ಯಾರು ಫ್ಯಾನ್ ಅನ್ನೋದು ನಮಗೂ ಗೊತ್ತು, ಅಥವಾ ನೀವು ಯಾರು ಫ್ಯಾನ್ ಆದರೂ ಆಗಿರಿ, ಅವ್ರಿಗೆ ನಾವು ಗೌರವ ಕೊಡ್ತೀವಿ, ಹಂಗೆ ನಮಗೂ ಗೌರವ ಕೊಡಿ ನೀವು. ಇನ್ನೊಂದು ಏನಪ್ಪ ಅಂತಂದರೆ, ಗೌರವ ಕೊಡದೇ ಇದ್ರೂ ಪರವಾಗಿಲ್ಲ, ಟೀಕೆಗಳನ್ನ ಮಾಡೋದು ಸ್ವಲ್ಪ ಕಮ್ಮಿ ಮಾಡಿ. ಏನೋ ಒಂದು ಅತಚೂರ್ಯ ಏನೋ ಆಗೈತೆ, ತಪ್ಪಾಗಿದೆಯೋ ಸರಿಯಾಗಿದೆಯೋ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಅಲ್ಲಿ ತನಕ ದಯವಿಟ್ಟು ಯಾರೂ ಅಸಭ್ಯವಾಗಿ ಮಾತಾಡೋದು, ಕೆಟ್ಟ ಕಮೆಂಟ್ಗಳನ್ನ ಮಾಡೋದು ಅವೆಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಮಗೂ ಬರುತ್ತೆ ಕೆಟ್ಟ ಕಮೆಂಟ್ ಮಾಡೋಕ್ಕೆ, ಆದರೆ ನಾವು ಅದನ್ನು ಮಾಡಿದ್ರೆ ನಿಮಗೂ ನಮಗೂ ವ್ಯತ್ಯಾಸ ಇರಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಹೀರೋಗಳಿಗೆ ನೀವು ಹೆಂಗೆ ಗೌರವ ಕೊಡ್ತೀರ ಹಂಗೆ ನಮ್ಮ ಹೀರೋಗಳಿಗೆ ನಾವು ಗೌರವ ಕೊಡ್ತೀವಿ, ಅದನ್ನು ನೀವು ಗೌರವಿಸಿ.